ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಅವರ ಜೊತೆಗೆ ನಮ್ಮ ಉಪಮುಖ್ಯಮಂತ್ರಿಗಳು ಅವರು ಸಹ ದೆಹಲಿಯ ಪ್ರವಾಸವಿದ್ದರೂ ಸಹ ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದಲೂ ಕೂಡ ಹೆಚ್ಚಿನ ನಮಗೆ ಸಹಕಾರವನ್ನ ಸರ್ಕಾರ ಕನ್ನಡ ಸಂಸ್ಕೃತಿ ಇಲಾಖೆಗೆ ಕೊಟ್ಟು ಇಂದಿನ ಕಾರ್ಯಕ್ರಮ ಯಶಸ್ಸಿಗೆ ಶ್ರೀಯುತ ಉಪಮುಖ್ಯಮಂತ್ರಿಗಳು DK Shivakumar ಅವರು ಸಹ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಬ್ಬರಿಗೂ ನಾನು ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಅರ್ಪಿಸುತ್ತಾ, ಸಮಯ ಸ್ವಲ್ಪ ಅವಕಾಶ ಕಡಿಮೆ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರೂ ಸಹ ದೆಹಲಿಗೆ ಪ್ರವಾಸ ಮಾಡಬೇಕಾಗಿರುವ ಕಾರ್ಯಕ್ರಮ ಇರೋದ್ರಿಂದ ಸಮಯ ಹೆಚ್ಚಿಗೆ ತೆಗೆದುಕೊಳ್ಳಿಕ್ಕೆ ಹೋಗದೆ ವೇದಿಕೆ ಮೇಲಿರ್ತಕ್ಕಂಥ ಮಾನ್ಯ ಮಂತ್ರಿಗಳು, ಮಾನ್ಯ ಶಾಸಕರು, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸ್ಥಳೀಯ ಶಾಸಕರು ಎಲ್ಲರಿಗೂ ಕೂಡ ನಾನು ಸರ್ಕಾರದ ವತಿಯಿಂದ ಮತ್ತೊಮ್ಮೆ ಗೌರವವನ್ನು ಸಲ್ಲಿಸುತ್ತಾ, ಬೆಂಗಳೂರಿನ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿಯನ್ನ ಇಂದು ಆಚರಣೆ ಮಾಡ್ತಾ ಇದ್ದೇವೆ. ಕೆಂಪೇಗೌಡರು ಒಬ್ಬ ಆದರ್ಶ ಆಡಳಿತಗಾರ ಅಂತ ನಾವು ಹೇಳಬಹುದು. ಇವತ್ತು 21ನೇ ಶತಮಾನದಲ್ಲಿ ಒಬ್ಬ ಆಡಳಿತಗಾರ ಹೇಗೆ ಇರಬೇಕು ಅನ್ನೋದನ್ನ 500 ವರ್ಷಗಳ ಹಿಂದೆಯೇ ತಮ್ಮ ಕೆಲಸದ ಮುಖಾಂತರ ಭವಿಷ್ಯದ ಬೆಂಗಳೂರನ್ನ ಕಟ್ಟಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಪ್ರಬಲವಾದಂತಹ ಒಂದು ನಾಡನ್ನ ಕಟ್ಟಿದಂತಹ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಇವತ್ತು ನಾವೆಲ್ಲರೂ ಬಹಳ ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಕೆಂಪೇಗೌಡರ ಆಡಳಿತ ಹೇಗಿತ್ತು ಅಂತ ಹೇಳಿದ್ರೆ, 21ನೇ ಶತಮಾನದಲ್ಲೂ ಕೂಡ ನಾವು ಒಳ್ಳೆಯ ಆಡಳಿತಗಾರರು ಹೇಗಿರಬೇಕು ಅಂದ್ರೆ ಕೆಂಪೇಗೌಡರನ್ನ ನೋಡಿ ಕಲಿಯಬಹುದು ಇವತ್ತಿಗೂ ಸಹ. ಹಾಗೆ 500 ವರ್ಷಗಳ ನಂತರವೂ ಸಹ ಆಡಳಿತಕ್ಕೆ ಮತ್ತೊಂದು ಉದಾಹರಣೆ ಅಂದ್ರೆ ಕೆಂಪೇಗೌಡರು ಆ ರೀತಿಯ ಒಂದು ದಾರಿಯನ್ನ ನಮಗೆಲ್ಲರಿಗೂ ತೋರಿಸಿಕೊಟ್ಟಿದ್ದಾರೆ. ಬೆಂಗಳೂರನ್ನ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಎಲ್ಲ ಜಾತಿ, ಜನಾಂಗ, ವರ್ಗ ಎಲ್ಲರನ್ನ ಒಳಗೊಂಡು ಸಮಾನ ಸಮಾಜವನ್ನ 500 ವರ್ಷಗಳ ಹಿಂದೆಯೇ ಬೆಂಗಳೂರಿನಲ್ಲಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಇವತ್ತಿಗೂ ಅವರ ಆಡಳಿತ ಶೈಲಿ ನಮಗೆ ಮಾದರಿ ಅಂತ ಹೇಳಬಹುದು. ಅದೇ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು DK Shivakumar ಅವರ ನೇತೃತ್ವದಲ್ಲಿ ಸಮ ಸಮಾಜವನ್ನ, ಎಲ್ಲ ಜಾತಿ ಜನಾಂಗಗಳನ್ನ ಒಳಗೊಂಡ ಶಾಂತಿಯ ತೋಟವನ್ನ ಮತ್ತು ಕರ್ನಾಟಕವನ್ನ ಒಂದು ಪ್ರಬಲ ಆರ್ಥಿಕ ಶಕ್ತಿಯಾಗಿ ಕಟ್ಟತಕ್ಕಂತಹ ಕೆಲಸವನ್ನ ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇದಕ್ಕೆ ಒಂದು ರೀತಿಯಲ್ಲಿ ಕೆಂಪೇಗೌಡರು ನಮಗೆ ಆದರ್ಶ ಅಂತ ನಾನು ಹೇಳಬಹುದು. ಮಾತಾಡ್ತಕ್ಕಂಥವ್ರು ಉಳಿದ ವಿಷಯಗಳನ್ನ ಮಾತನಾಡ್ತಾರೆ. ಪ್ರಾಸ್ತಾವಿಕವಾಗಿ ನಾನು ಇಷ್ಟು ಮಾತನ್ನ ಹೇಳುತ್ತಾ, ಇವತ್ತು ನಾಡಪ್ರಭು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಾವು ಪ್ರತಿ ವರ್ಷ ಕೆಂಪೇಗೌಡರ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಕೊಡ್ತಾ ಬಂದಿದ್ದೇವೆ. ಅದರಲ್ಲಿ ಸಾಮಾನ್ಯವಾಗಿ ವ್ಯಕ್ತಿಗಳಿಗೆ, ಇಂಡಿವಿಜುವಲ್ಸ್ಗೆ ಕೊಡ್ತಾ ಬಂದಿದ್ದೇವೆ ಕೆಲವು ವರ್ಷಗಳಿಂದ. ಈ ವರ್ಷ ನಾವು ನಮ್ಮ ನಾಡಿನ ಒಬ್ಬ ಮುತ್ಸದ್ದಿ BL Shankar ಅವರ ನೇತೃತ್ವದಲ್ಲಿ ಆಯ್ಕೆ ಸಮಿತಿಯನ್ನ ರಚನೆ ಮಾಡಿದ್ದೆವು. ಅವರು ಆಯ್ಕೆ ಸಮಿತಿ ವತಿಯಿಂದ ಈ ಬಾರಿಯ ಪ್ರಶಸ್ತಿಯನ್ನ ವ್ಯಕ್ತಿಗಳಿಗೆ ಪ್ರತಿ ವರ್ಷ ಕೊಡ್ತೇವೆ. ಆದ್ರೆ ಬೆಂಗಳೂರಿನ ಆಧಾರ ಸ್ತಂಭ ಕೇವಲ ವ್ಯಕ್ತಿಗಳು ಅಷ್ಟೇ ಅಲ್ಲ, ಅನೇಕ ಸಂಘ ಸಂಸ್ಥೆಗಳು ಕೂಡ ಬೆಂಗಳೂರಿನ ಆಧಾರ ಸ್ತಂಭವಾಗಿದ್ದಾವೆ. ಈ ವರ್ಷದ ಪ್ರಶಸ್ತಿಯನ್ನ ಸಂಘ ಸಂಸ್ಥೆಗಳಿಗೆ ಕೊಡೋಣ ಅಂತೇಳಿ ಅವರು ನಮ್ಮ ಬೆಂಗಳೂರಿನಲ್ಲಿ ಸುಮಾರು 80-85 ವರ್ಷಗಳಿಂದ ವೈಜ್ಞಾನಿಕ ವೈಚಾರಿಕತೆಯನ್ನ ನಮ್ಮಲ್ಲಿ ತುಂಬತಕ್ಕಂತ ಪ್ರಯತ್ನವನ್ನ ಮಾಡ್ತಾ ಬಂದಿರತಕ್ಕಂತಹ ಬೆಂಗಳೂರು ಸೈನ್ಸ್ ಫೋರಂ, ವೈಜ್ಞಾನಿಕ ವೈಚಾರಿಕತೆಯನ್ನ ಜನಗಳಲ್ಲಿ ಹುಟ್ಟುಹಾಕುವಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಬೆಂಗಳೂರು ಸೈನ್ಸ್ ಫೋರಂ ಅನ್ನ ಈ ಬಾರಿ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಹಾಗೂ ಅದೇ ರೀತಿ ನಮ್ಮ ಇವತ್ತು ಕಲುಷಿತವಾಗಿರ್ತಕ್ಕಂಥ ಸಮಾಜದಲ್ಲಿ ಗಾಂಧೀಜಿಯವರ ತತ್ವವನ್ನ ಇವತ್ತಿಗೂ ಕೂಡ ನಮ್ಮಲ್ಲಿ ಬೇರೂರುವಂತೆ ಬಹಳ ಸರಳವಾಗಿ ಸಜ್ಜನಿಕೆಯಿಂದ ಇವತ್ತಿಗೂ ನಮ್ಮ ಸಮಾಜದಲ್ಲಿ ಗಾಂಧೀಜಿಯವರ ತತ್ವವನ್ನ ಹರಡುವಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂತಹ ಬೆಂಗಳೂರಿನ ಮತ್ತೊಂದು ಅವಿಭಾಜ್ಯ ಸಂಸ್ಥೆಯಾದಂತಹ ಗಾಂಧಿ ಭವನವನ್ನು ಕೂಡ ನಾವು ಈ ಬಾರಿಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಅದರ ಜೊತೆಗೆ ಕಟ್ಟ ಕಡೆಯ ವ್ಯಕ್ತಿಗಳು, ಸಮಾಜದಲ್ಲಿ ಯಾರನ್ನ ಎಲ್ಲರೂ ಕೈ ಬಿಟ್ಟಿದ್ದಾರೆ, ಸ್ವಂತ ಮನೆಯವರು ಕೂಡ ಕೈ ಬಿಟ್ಟಿದ್ದಾರೆ, ಅವರಿಗೆ ಯಾರೂ ಇಲ್ಲದೆ ಇರ್ತಕ್ಕಂಥ ನಿರ್ಗತಿಕರನ್ನ ಹುಡುಕಿ ಅವರಿಗೆ ಸ್ವಂತ ಮನೆಯನ್ನ ಮಾಡಿ ಅವರನ್ನ ಮನೆಯ ಮಕ್ಕಳಂತೆ, ಸಹೋದರ ಸಹೋದರಿಯರಂತೆ ನೋಡಿಕೊಳ್ಳುವಂತ ಸೇವೆಯನ್ನ ಮಾಡ್ತಾ ಬಂದಿರತಕ್ಕಂಥ ಬೆಂಗಳೂರಿನ ಸುಮಂಗಲಿ ಸೇವಾಶ್ರಮವನ್ನು ಕೂಡ ಈ ಬಾರಿಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ವೈಜ್ಞಾನಿಕ ವೈಚಾರಿಕತೆಯನ್ನ ತುಂಬತಕ್ಕಂತ ಒಂದು ಕೆಲಸವನ್ನ ಸೈನ್ಸ್ ಫೋರಂನವರು ಮಾಡ್ತಾ ಬಂದಿದ್ದಾರೆ. ಹಾಗೂ ಗಾಂಧಿ ಭವನದವರಂತೂ ಸಮಾಜದ ಎಲ್ಲ ಪ್ರಗತಿಪರ ಚಿಂತನೆಗಳಿಗೆ ಗಾಂಧಿ ಭವನ ಬೆಂಗಳೂರಿನ ಒಂದು ಕೇಂದ್ರ ಅಂತ ಹೇಳಬಹುದು. ಆ ರೀತಿಯಾಗಿ ಗಾಂಧಿ ಭವನದವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಮತ್ತು ಸುಮಂಗಲಿ ಸೇವಾಶ್ರಮ ಇಡೀ ಭಾರತದಲ್ಲಿ ಪ್ರಖ್ಯಾತಿ ಆಗಿರ್ತಕ್ಕಂಥ ಒಂದು ಸಂಸ್ಥೆ, ಬಡವರ ಸೇವೆಯಲ್ಲಿ, ನಿರ್ಗತಿಕರ ಸೇವೆಯಲ್ಲಿ ಮಾಡ್ತಾ ಬಂದಿದ್ದಾರೆ. ಎಲ್ಲ ಮೂರೂ ಪ್ರಶಸ್ತಿ ವಿಜೇತರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನ ತಿಳಿಸುತ್ತಾ, ನಿಮ್ಮನ್ನ ನೋಡಿ ಬೇರೆ ಸಂಘ ಸಂಸ್ಥೆಗಳಿಗೂ ಕೂಡ ತಾವು ಸ್ಫೂರ್ತಿಯಾಗಲಿ, ನಿಮ್ಮಂತ ಸಂಘ ಸಂಸ್ಥೆಗಳು ಹುಟ್ಟಿ ನಮ್ಮ ರಾಜ್ಯ ಇನ್ನಷ್ಟು ಪ್ರಗತಿಪರ ವೈಚಾರಿಕ ಸೇವಾ ಮನೋಭಾವ ನಮ್ಮ ರಾಜ್ಯದಲ್ಲಿ ಬೆಳೆಯಲಿ, ಅದಕ್ಕೆ ತಾವು ಸ್ಫೂರ್ತಿಯಾಗಲಿ ಎಂದು ನಾನು ಹಾರೈಸ್ತೇನೆ. ಅಭಿನಂದನೆಗಳು ತಮಗೆ.
ಪ್ರಾಸ್ತಾವಿಕ ನಾಡಿದಂತಹ ಮಾನ್ಯ ಕೃಷ್ಣ ಬೈರೇಗೌಡರಿಗೆ ವಂದನೆಗಳು. ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಸಮೂಹದ ಅಂಗಸಂಸ್ಥೆಯಾದ ಬೆಂಗಳೂರು ಸೈನ್ಸ್ ಫೋರಂನಿಂದ ಶ್ರೀ ವೆಂಕಟ ಶಿವಾರೆಡ್ಡಿ ಅವರು ವೇದಿಕೆಯಲ್ಲಿದ್ದಾರೆ. ಹಾಗೆ ಅಧ್ಯಕ್ಷರಾದಂತಹ VN Subrahmanya ಅವರು, ಬೆಂಗಳೂರಿನ ಬಸವನಗುಡಿ ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಸಮೂಹದ ಅಧ್ಯಕ್ಷರು, ಅವರು ಕೂಡ ವೇದಿಕೆಯಲ್ಲಿದ್ದಾರೆ.
ಹಾಗೆ ಗಾಂಧಿ ಭವನದಿಂದ ನಾಡೋಜ ಡಾಕ್ಟರ್ ಪಿ ಒಡೇಟಿ ಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ.
ಬೆಂಗಳೂರು ವಿಜ್ಞಾನ ವೇದಿಕೆ.
ಬೆಂಗಳೂರಿನ ಆರ್ಟಿ ನಗರದಲ್ಲಿರುವ ಸುಮಂಗಲಿ ಸೇವಾಶ್ರಮದಿಂದ ಶ್ರೀಮತಿ ಸುಶೀಲಮ್ಮ ಸಂಸ್ಥಾಪಕ ಅಧ್ಯಕ್ಷರು, ಹಾಗೆ ಶ್ರೀಮತಿ ಶಾಂತಮ್ಮ ಕಾರ್ಯದರ್ಶಿಗಳು.
ಬೆಂಗಳೂರು ವಿಜ್ಞಾನ ವೇದಿಕೆ ರಾಷ್ಟ್ರೀಯ ಚಳವಳಿಗಳ ಹಿನ್ನೆಲೆಯಲ್ಲಿ 1917ರಲ್ಲಿ ಮದ್ರಾಸು ಮತ್ತು ಬೆಂಗಳೂರಿನ ಥಿಯಾಸಫಿಕಲ್ ಸೊಸೈಟಿಯ ಮಾರ್ಗದರ್ಶನದಲ್ಲಿ ಪ್ರಾರಂಭವಾಗಿ ತದನಂತರ ಹಲವಾರು ಬೆಳವಣಿಗೆಗಳೊಂದಿಗೆ ಇಂದಿನ National Education Society of Karnataka ಎಂದು ನೋಂದಾಯಿತವಾದ ಸಂಸ್ಥೆ. ಒಟ್ಟು 21 ಶಾಲಾ ಕಾಲೇಜುಗಳನ್ನು ಪ್ರಾರಂಭಿಸಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಬಡ ಅವಕಾಶ ವಂಚಿತ ವರ್ಗದ ಮಕ್ಕಳಿಗೆ ಶಿಕ್ಷಣವನ್ನ ನೀಡುತ್ತಿದೆ ಎನ್ನುವಂಥದ್ದು ಹೆಮ್ಮೆಯ ವಿಷಯವಾಗಿದೆ.
ಹಾಗೆ ಮಹಾತ್ಮ ಗಾಂಧೀಜಿ ಮಾನವ ಜಗತ್ತು ಕಂಡ ಶ್ರೇಷ್ಠ ಚಿಂತಕ, ದಾರ್ಶನಿಕ, ನುಡಿದಂತೆ ನಡೆದು ವಿಶ್ವಕ್ಕೆ ಆದರ್ಶಪ್ರಾಯರಾದ ಸಂತ. ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಸೇರಿದಂತೆ ಗಾಂಧೀಜಿ ಭಾರತಕ್ಕಷ್ಟೇ ಅಲ್ಲ, ಜಗತ್ತಿಗೆ ನಾಯಕ ಎಂದು ಹೇಳಿದ್ದಾರೆ. ಮುಂದಿನ ಪೀಳಿಗೆಗೆ ಗಾಂಧೀಜಿಯವರ ಸ್ಮರಣೆ ಮತ್ತು ಸಂದೇಶವನ್ನ ಚಿರಸ್ಥಾಯಿಗೊಳಿಸುವ ಉದ್ದೇಶವನ್ನ ಮುಂದುವರಿಸಲು ಬೆಂಗಳೂರಿನ ಕುಮಾರ ಪಾರ್ಕ್ನಲ್ಲಿ ವಿಶಾಲವಾದ ಕಲ್ಲಿನ ಕಟ್ಟಡದ ಗಾಂಧಿ ಭವನವನ್ನ 8 ಡಿಸೆಂಬರ್ 1965ರಂದು ಸ್ಥಾಪಿಸಲಾಯಿತು.
ಬಂಧುಗಳೇ, ಸುಮಂಗಲಿ ಸೇವಾಶ್ರಮ ಡಾಕ್ಟರ್ HC Sushilamma ಮತ್ತು ಕಾಂತಮ್ಮ ಇವರೀರ್ವರು ಜೊತೆಗೂಡಿ ದೀನರ ಜೀವನವನ್ನು ಉತ್ತಮಗೊಳಿಸುವ ಬಯಕೆಯೊಂದಿಗೆ ಶುದ್ಧ ಪ್ರೀತಿಯಿಂದ 1975ರಲ್ಲಿ ಅವರ ಸಮರ್ಪಿತ ಸದಸ್ಯರು ಒಳಗೊಂಡಂತೆ ಸಿಬ್ಬಂದಿಗಳ ತಂಡದೊಂದಿಗೆ ಸುಮಂಗಲಿ ಸೇವಾ ಆಶ್ರಮವನ್ನ ಸ್ಥಾಪಿಸಿದರು. ಸಂಸ್ಥೆಯು ಸ್ವಲ್ಪ ಮೊತ್ತದ ಅಂದ್ರೆ 15 ರೂಪಾಯಿಗಳ ದೇಣಿಗೆಯ ಹಣದೊಂದಿಗೆ ಕೇವಲ 4 ಚದರ ಮೀಟರ್ ಕೊಠಡಿಯಲ್ಲಿ ಪ್ರಾರಂಭವಾಯಿತು. ಈಗ ಆಶ್ರಮ 75 ಮಕ್ಕಳು ಮತ್ತು 25 ವೃದ್ಧರನ್ನ ಒಳಗೊಂಡು ಬೆಂಗಳೂರಿನ ಚೋಳನಾಯಕನಹಳ್ಳಿಯಲ್ಲಿ ಸ್ವಂತ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಎಲ್ಲ ರಾಜಕೀಯ ಮತ್ತು
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.